ಕನ್ನಡ ನಾಡಿನ ಸಾಹಿತ್ಯ ಲೋಕ ಇವತ್ತು ಕರ್ನಾಟಕ ಕಂಡಂಥ, ಭಾರತ ಕಂಡಂಥ ಒಬ್ಬ ಸಾಹಿತ್ಯ ಕ್ಷೇತ್ರವನ್ನು, ಕನ್ನಡ ಸಾಹಿತ್ಯ ಕ್ಷೇತ್ರವನ್ನು ರಾಷ್ಟ್ರ ಮಟ್ಟಕ್ಕೆ, ಅಂತಾರಾಷ್ಟ್ರ ಮಟ್ಟಕ್ಕೆ ಕೊಂಡೊಯ್ದಂಥ ಮಹಾಚೇತನವನ್ನು ಇವತ್ತು ನಾವು ಕಳ್ಕೊಂಡಿದ್ದೀವಿ. ಇಡೀ ಸಾಹಿತ್ಯ ಕ್ಷೇತ್ರ ಅನ್ನೋದಕ್ಕಿಂತ ಇಡೀ ರಾಷ್ಟ್ರ ಕಂಡಂಥ ಕನ್ನಡದ ಸಾಹಿತ್ಯವನ್ನು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ತಗೊಂಡೋದಂಥ ಭೈರಪ್ಪನವರು. ಅದರಲ್ಲೂ ನನಗೆ ಭಾರಿ ನನ್ನ ಸ್ವಂತ ಜಿಲ್ಲೆಯವರು ಅನ್ನೋದು ಇನ್ನೊಂದಷ್ಟು ದೊಷ್ಟು ಹಿರಿಮೆ ಮತ್ತು ಗರಿಮೆ ಅಂತ ಹೇಳಿ ಭಾವಿಸ್ತೀನಿ. ಕನ್ನಡ ಸಾಹಿತ್ಯ ಲೋಕ ಅಂತಾರಾಷ್ಟ್ರ ಮಟ್ಟದಲ್ಲಿ ಅಂದು ಕುವೆಂಪು ಬಿಟ್ಟರೆ ಇಂದು ಭೈರಪ್ಪನವರು ಅವರ ಕಾದಂಬರಿಗಳು ಇಡೀ ರಾಷ್ಟ್ರದಲ್ಲಿ ಓದುಗಾರರು ಅಷ್ಟೇ ಅಲ್ಲ, ಅಂತಾರಾಷ್ಟ್ರ ಮಟ್ಟದಲ್ಲೂ ಅವರ ಓದುಗಾರರನ್ನ ತಂದುಕೊಟ್ಟಂಥದ್ದು. ಕನ್ನಡ ಸಾಹಿತ್ಯ ಲೋಕ ಇಷ್ಟೊಂದು ಶ್ರೀಮಂತವಾಗಿದೆ ಅಂತ ಹೇಳಿ ಪ್ರಪಂಚಕ್ಕೆ ತೋರಿಸ್ಕೊಟ್ಟಂಥವರು ಭೈರಪ್ಪನವರು. ಹಾಗಾಗಿ ಇವತ್ತಿಡೀ ಕರ್ನಾಟಕ, ಇಡೀ ಭಾರತ ಅವ್ರನ್ನ ಕಳ್ಕೊಂಡು ಭಾರೀ ಸಾಹಿತ್ಯ ಕ್ಷೇತ್ರಕ್ಕೆ ದೊಡ್ಡ ನಷ್ಟವನ್ನು ಆಗಿದೆ ಅಂತ ಹೇಳಿ ಅನಿಸುತ್ತೆ. ಹಾಗಾಗಿ ಇಡೀ ಕನ್ನಡಿಗರ ಎಂದೆಂದಿಗೂ ಮರೆಯಲಾರದಂಥ ಕನ್ನಡದ ಮಹಾಭೀಷ್ಮನನ್ನು ನಾವು ಕಳ್ಕೊಂಡಿದ್ದೀವಿ ಅಂತ ಅನ್ನಿಸ್ತಾ ಇದೆ. ಅವರ ಕುಟುಂಬಕ್ಕೆ ಕನ್ನಡ ರಾಜರಾಜೇಶ್ವರಿ ಒಳ್ಳೇದು ಮಾಡಲಿ, ಆ ದುಃಖವನ್ನು ಬ ಭರಿಸುವಂಥ ಶಕ್ತಿ ಕೊಡಲಿ ಅಂತ ಹೇಳಿ ಕನ್ನಡ ರಾಜರಾಜೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಸರಸ್ವತಿಯ ಪುತ್ರ, ಪದ್ಮಶ್ರೀ, ಪದ್ಮಭೂಷಣ ಅಂತ ರಾಷ್ಟ್ರಮಟ್ಟದ ಪ್ರಶಸ್ತಿಗಳನ್ನು ಕನ್ನಡಕ್ಕೆ ತಂದುಕೊಟ್ಟಂಥ ಆ ಮಹಾಚೇತನಿಗೆ ವಂದಿಸ್ತೀನಿ. ನಮಸ್ತೆ.